ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆಯುಷ್ ಪ್ಲಸ್ ನ ವಿಶೇಷ ಪ್ರಸ್ತುತಿ ಶ್ರೀ ಶಾರದಾ ಆಯುರ್ವೇದ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ನಲ್ಮೆಯ ಸ್ವಾಗತ. ಆಯುಷ್ ಪ್ಲಸ್ ಆಯುಷ್ ವಾಹಿನಿಯ ಅಂಗಸಂಸ್ಥೆ ಶ್ರೀ ಶಾರದಾ ಆಯುರ್ವೇದ ನಮ್ಮ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಒಂದು ವಿಶೇಷ ಸಂಶೋಧನಾ ಸಂಸ್ಥೆಯಾಗಿದ್ದು, ಇಲ್ಲಿ ಮನುಷ್ಯರಿಗೆ ಎದುರಾಗುವಂತಹ ಅನೇಕ ವಿಧಾನವಾದಂತಹ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ರೀತಿಯಾದಂತಹ ಪರಿಣಾಮಕಾರಿ ಹಾಗೂ ರಾಮಬಾಣದಂತೆ ಕೆಲಸ ಮಾಡುವಂತಹ ಆಯುರ್ವೇದಿಯ ಉತ್ಪನ್ನಗಳನ್ನ ಸಂಶೋಧಿಸಿ ಒಂದು ವಿಶೇಷ ರೀತಿಯಾಗಿ ಅದನ್ನ ಪ್ಯಾಕೇಜಿಂಗ್ ಮಾಡಿ ಜನರಿಗಾಗಿ ಇದನ್ನ ತಲುಪಿಸುವಂತಹ ವ್ಯವಸ್ಥೆಯನ್ನ ಹೊತ್ತಿದೆ. ಶ್ರೀ ಶಾರದಾ ಆಯುರ್ವೇದ ಈ ಎಲ್ಲ ಉತ್ಪನ್ನಗಳು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ. ನಮ್ಮ ಭಾರತದ ಅತ್ಯಂತ ಪ್ರಾಚೀನ ಪದ್ಧತಿಯ ಚಿಕಿತ್ಸಾ ವ್ಯವಸ್ಥೆ ಅಂದ್ರೆ ಅದು ಆಯುರ್ವೇದ. ಇಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಇಂತಹ ವಿಶೇಷ ವಿನ್ಯಾಸದ ಉತ್ಪನ್ನಗಳನ್ನ, ಗೃಹೋಪಯೋಗಿ ವಸ್ತುಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ ಒಂದು ವಿಶೇಷ ವೇದಿಕೆ, ಅದುವೇ ಆಯುಷ್ ಪ್ಲಸ್. ಈ ದಿನ ಅನೇಕ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದಾದಂತಹ the diabetes capital of the world ಅಂತ ಹೇಳಿದ್ರು ಅದು ಉತ್ಪ್ರೇಕ್ಷೆ ಆಗಲ್ಲ. ಈ ನಡುವೆ ಭಾರತ ಭಾರತದಲ್ಲಿ ಈ ಒಂದು ಮಧುಮೇಹ ಅಥವಾ DIABETES ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಅನೇಕರಿದ್ದಾರೆ. ಆಬಾಲ ವೃದ್ಧರಿಗೂ ಈ ಸಮಸ್ಯೆ ಹೊರತಾಗಿಲ್ಲ. ಈ DIABETES ಯಾಕಾಗಿ ಬರುತ್ತೆ, ಇದರ ಕಾರಣಗಳು ಏನು, ಯಾರೆಲ್ಲರಿಗೂ ಇದು ಬಾಧಿಸುತ್ತೆ, ನಮ್ಮ ಒಂದು ಲೈಫ್ ಸ್ಟೈಲ್ ನಾವು ಸುಧಾರಿಸಿಕೊಂಡಲ್ಲಿ, ಆಹಾರ ಆರೋಗ್ಯ ಪದ್ಧತಿಯನ್ನ ಸುಧಾರಿಸಿಕೊಂಡಲ್ಲಿ ಯಾವೆಲ್ಲ ವಿಶೇಷ ರೀತಿಯ ಬದಲಾವಣೆಗಳು ಅಥವಾ ಮಾರ್ಪಾಡನ್ನ ನಾವು ಕಂಡುಕೊಳ್ಳಬಹುದು, ಈ ಎಲ್ಲ ಮಾಹಿತಿಯನ್ನ ಈ ದಿನ ನಾವು ತಿಳಿದುಕೊಳ್ಳೋಣ. ಮಾಹಿತಿ ಹಾಗೂ ಮಾರ್ಗದರ್ಶನವನ್ನ ನಮಗಾಗಿ ನಿಮಗಾಗಿ ನಮಗೆ ಈ ಒಂದು ವೇದಿಕೆಯಲ್ಲಿ ತಂದುಕೊಡಲಿದ್ದಾರೆ ಡಾಕ್ಟರ್ ರಾಧಿಕಾ ಅವರು. ಆಯುರ್ವೇದದಲ್ಲಿ ಎಂ ಡಿ ಪದವಿಯನ್ನ ಪಡೆದಿದ್ದಾರೆ. ಆಯುಷ್ ಪ್ಲಸ್ ನಲ್ಲಿ ಇವರು ಆಯುರ್ವೇದ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆನ್ಲೈನ್ ಹಾಗೂ ಆಫ್ಲೈನ್ ಕನ್ಸಲ್ಟೇಷನ್ ಉಚಿತವಾಗಿ ನಿಮ್ಮೆಲ್ಲರಿಗಾಗಿ ನೀಡ್ತಾ ಇರುವಂತಹ ಒಂದು ವಿಶೇಷ ಉಪಲಬ್ಧಿ ಇದಾಗಿದೆ. ನೀವು ಕೂಡ ಈ ಒಂದು ಉಪಲಬ್ಧಿಯನ್ನ ನಿಮ್ಮದಾಗಿಸ್ಕೊಳ್ಬಹುದು. ಸ್ಕ್ರೀನ್ ಮೇಲೆ ನಂಬರ್ಸ್ ಹೋಗ್ತಾ ಇದೆ, ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ನ ಮುಂಗಡವಾಗಿ ಅಂದ್ರೆ ಅಡ್ವಾನ್ಸ್ ನಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ಅಥವಾ ಅಪಾಯಿಂಟ್ಮೆಂಟ್ ನ ಬುಕ್ ಮಾಡ್ಕೊಳ್ಬಹುದು. ಆನ್ಲೈನ್ ಅಂದ್ರೆ ನಾವು ತುಂಬಾ ದೂರದಲ್ಲಿದ್ದೀವಿ ಅನ್ನೋದೇ ಆದ್ರೆ ನೀವು ವಿಡಿಯೋ ಕನ್ಸಲ್ಟೇಷನ್ ಕೂಡ ಮಾಡಬಹುದು. ಆಫ್ಲೈನ್ ನಲ್ಲಿ ನೀವು ನಮ್ಮ ವಾಹಿನಿಗೆ ಬಂದು ವೈದ್ಯರನ್ನ, ನುರಿತ ತಜ್ಞರನ್ನ ಭೇಟಿ ಮಾಡಿ ನಿಮಗೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳಿದೆಯೋ ಆ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಪೂರಕವಾದಂತಹ ಒಂದು ಮಾಹಿತಿ, ಮಾರ್ಗದರ್ಶನವನ್ನ ಹಾಗೂ ಉತ್ಪನ್ನಗಳನ್ನ ಪಡ್ಕೊಳ್ಬಹುದಾಗಿದೆ. ಬನ್ನಿ ಹಾಗಿದ್ರೆ ಈ ದಿನದ ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ ಡಾಕ್ಟರ್ ರಾಧಿಕಾ ಅವರನ್ನ ನಾವು ಮಾತನಾಡಿಸೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಡಾಕ್ಟರ್, ಈಗ DIABETES ಅಂದ್ರೆ ಆ, ಅನೇಕರಿಗೆ ಭಯ ಆಗತ್ತೆ. ಆ ಒಂದು ಪದ ಅಂದ್ರೇನೆ ಭಯ ಆಗತ್ತೆ, ಆತಂಕ ಆಗತ್ತೆ ಸಹಜವಾಗಿ. ಯಾಕಂದ್ರೆ ಏನು ಇನ್ನ ತಿನ್ಲಿಕ್ಕೆ ಆಗೋದೇ ಇಲ್ಲ. ನಾವ್ ಏನನ್ನ ಆಸೆ ಪಡ್ತೀವೋ, ಏನನ್ನ ನೋಡ್ಬೇಕು, ಆಸ್ವಾದಿಸ್ಬೇಕು ಅನ್ಕೊಳ್ತೀವೋ, ಆ ಬೇಸಿಕ್ ಟೇಸ್ಟ್ ಫ್ಯಾಕ್ಟರ್ಗೂ ನಾವು ಭಯ ಪಡಕ್ಕೆ, ಆತಂಕ ಪಡಕ್ಕೆ ಆರಂಭಿಸ್ತೀವಿ. DIABETES ಅಂದ್ರೆ ಹಾಗಾದ್ರೆ
ಬೇಸಿಕಲಿ DIABETES ಅಂತ ಹೇಳಿದ್ರೆ ಅದು ಲೈಫ್ ಸ್ಟೈಲ್ ಡಿಸಾರ್ಡರ್. ಬೇಸಿಕಲಿ ನಮ್ದು ಏನು ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದೆಯಲ್ಲ, ಅದನ್ನು ಚೇಂಜ್ ಮಾಡಿಕೊಂಡ್ರೆ ಈ ಭಯ ಪಡೋ ಅವಶ್ಯಕತೆ ಬರೋದಿಲ್ಲ ನಮಗೆ. ಸೊ ನಮ್ಮದು ತಪ್ಪು ಆಹಾರ ಪದ್ಧತಿಗಳು ನಾವು ಏನು ಫಾಲೋ ಮಾಡ್ತಾ ಇದ್ದೀವಿ, ಜಂಕ್ ಫುಡ್ಸ್, ಸಾಫ್ಟ್ ಡ್ರಿಂಕ್ಸ್, ಇದನ್ನೆಲ್ಲ ಕಟ್ ಡೌನ್ ಮಾಡಿ ನಮ್ಮದು ಸೈಂಟಿಫಿಕ್ ಫುಡ್ ಸ್ಟೈಲ್, ನಾವು ಹಳೆ ಪದ್ಧತಿ ಏನು ಫಾಲೋ ಮಾಡ್ತಾ ಇದ್ವೋ ಅದನ್ನು ಮಾಡಿದ್ರೆ ಈ ಭಯ ಪಡೋ ಅವಶ್ಯಕತೆ ಇರೋದಿಲ್ಲ. And there are many types in that, so further we'll discuss on that also.
hmm Definitely. ಹಂಗಾರೆ ನಮ್ಮ ಒಂದು ಲೈಫ್ ಸ್ಟೈಲೇ ಈ ಒಂದು ಕಾಯಿಲೆಗೆ ಮುಖ್ಯವಾದಂತ ಒಂದು ರೀಸನ್ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತ. ಖಂಡಿತ, ಖಂಡಿತ.
ಒಂದೇ ಕಡೆ ಕೂತು ಕೆಲಸ ಮಾಡುವಂತದ್ದಾಗಿರ್ಬಹುದು ಅಥವಾ ಆಹಾರ ಕ್ರಮದಲ್ಲಿ ಹೆಚ್ಚಾಗಿ ಪ್ರಾಸೆಸ್ಡ್ ಹಾಗೂ ರಿಫೈನ್ಡ್ ಫುಡ್ಸ್ ನ ತಿನ್ನೋದಾಗಿರ್ಬಹುದು.
ಹೌದು,
ಸೊ ಅತಿ ಹೆಚ್ಚು ಸಂಸ್ಕರಣೆ ಮಾಡಿದಂತಹ ಪದಾರ್ಥಗಳು ಹಾಗೂ ಅತಿ ತೀವ್ರವಾದ ಪಿಷ್ಟ ಅಥವಾ ಕಾರ್ಬೋಹೈಡ್ರೇಟ್ ರಶ್ ನಮ್ಗೆ ಈ ಒಂದು ಸಮಸ್ಯೆಯನ್ನ ತಂದುಕೊಡುತ್ತೆ.
ಹೌದು, ಹೌದು.
ಆ, ಇದಕ್ಕೆ ಅನೇಕ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಇರುತ್ತೆ, ಕಾರಣಗಳಿರುತ್ತೆ. ಮೊದಲಿಗೆ ಇದರಲ್ಲಿ ಏನು ವಿಧಗಳಿದೆ ಅಂತ ನಮ್ಗೆ ತಿಳಿಸ್ಕೊಡಿ, ನಂತರ ಏನೆಲ್ಲ ಟ್ರಿಗರ್ ಫ್ಯಾಕ್ಟರ್ಸ್ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ.
ಯಾ, ಇದ್ರ ವಿಧಗಳು ಬಂದು ಟೈಪ್ ಒನ್ DIABETES ಅಂತ ಹೇಳ್ತೀವಿ, that is insulin dependent. And type two diabetes ಬಂದ್ಬಿಟ್ಟು that is non insulin dependent and it is basically insulin resistant ಅದು. ಆ್ಯಂಡ್ ಪ್ರೀ ಡಯಾಬಿಟಿಕ್ ಸ್ಟೇಜ್ ಕೂಡ ಇದೆ, ಅದ್ರ ಜೊತೆಗೆ ಇದು ಜೆಸ್ಟೇಷನಲ್ DIABETES ಇದೆ. ಆ್ಯಂಡ್ ಜೆಸ್ಟೇಷನಲ್ DIABETES ಬಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಬರುತ್ತೆ and it gets resolved after the child birth.
Okay.
ಒಂದ್ಸತಿ ಡೆಲಿವರಿ ಆದಮೇಲೆ it gets resolved on its own base many a times. Okay, type one diabetes ಬಂದ್ಬಿಟ್ಟು ಅದಕ್ಕೆ ಮೇಜರ್ ಕಾರಣ ಅನುವಂಶೀಯ ಅಂತ ಹೇಳ್ತಾರೆ, ಜೆನೆಟಿಕಲಿ.
ಹಾ
ಆ್ಯಂಡ್ ಇದರಲ್ಲಿ ಏನಂದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್ ಏನು ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿದೆಯೋ ಅದು ನಮ್ಮ ಈ ಇನ್ಸುಲಿನ್ ಸೆಕ್ರೆಟ್ ಮಾಡ್ತಕ್ಕಂತಹ ಪ್ಯಾಂಕ್ರಿಯಾಸಲ್ಲಿ ಬೀಟಾ ಸೆಲ್ಸ್ ಅಂತಿರುತ್ತೆ, ಅದನ್ನು ಡೆಸ್ಟ್ರಾಯ್ ಮಾಡಿಬಿಡತ್ತೆ ಬೈ ಮಿಸ್ಟೇಕ್.
ಓಕೆ ಹಾ ಹಾ
ಅದು ನಮ್ಮ ದೇಹದಲ್ಲಿನೇ ನಮ್ಮ ಇಮ್ಯೂನ್ ಸಿಸ್ಟಮೇ ಡೆಸ್ಟ್ರಾಯ್ ಮಾಡುತ್ತೆ,
ಅಂದ್ರೆ ಆಟೋ ಇಮ್ಯೂನ್ ತರ.
just like that.
Hmm
Okay, by mistake ಆಗಿ ಆಗುವಂಥದ್ದು. ಸೊ ಹಾಗಾಗಿ ಇನ್ಸುಲಿನ್ ಇನ್ಸಫಿಷಿಯನ್ಸಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಗ್ಲೂಕೋಸ್ ಲೆವೆಲ್ಸ್ ಬ್ಲಡ್ಡಲ್ಲಿ, ರಕ್ತದಲ್ಲಿ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಅದಕ್ಕೆ ಮೇಜರ್ ಇನ್ಸುಲಿನ್ ಇಂಜೆಕ್ಷನ್ಸೇನೆ ಅದಕ್ಕೆ treatments. On top of that ನಮ್ಮ ಆಹಾರ ಪದ್ಧತಿಗಳಲ್ಲೂ ನಾವು ಸ ಮೇಂಟೈನ್ ಮಾಡ್ಬೋದು, may not be completely curable ಅದು.
okay. ಹ್ಮ್ ಓಕೆ ಓಕೆ
ಆ್ಯಂಡ್ ಇದು ಅರ್ಲಿ ಆನ್ಸೆಟ್ ಇರುತ್ತೆ, ಲೈಕ್ ಇಪ್ಪತ್ತು ವರ್ಷದ ಕೆಳಗಡೆ ಇರುವಂಥವ್ರಿಗೆ ಬರುವಂಥದ್ದು. ಆಮೇಲೆ ಸಡನ್ ಸಿಂಪ್ಟಮ್ಸ್ ಬರುತ್ತೆ.
ಹ್ಮ್
ಇದಿಷ್ಟು ಟೈಪ್ ಒನ್ ಡಯಾಬಿಟೀಸಲ್ಲಿ. So it is totally insulin dependent ಆಗಿರುತ್ತೆ. ಇದಿಷ್ಟು ಟೈಪ್ ಒನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಕಡಿಮೆ ಪ್ರಮಾಣ ಜನಕ್ಕೆ ಅಫೆಕ್ಟ್ ಆಗುವಂಥದ್ದು. ಬಟ್ ಟೈಪ್ ಟು ಅಂತ ಬಂದಾಗ it affects a larger population of the world.
ಹ್ಮ್ Hmm.
ಓಕೆ, ಸೊ ಇದು ಟೈಪ್ ಟೂ ಬಂದ್ಬಿಟ್ಟು ಇದು ಇದು exactly life style disorder actually.
Okay.
ನಮ್ಮ ತಪ್ಪು ಆಹಾರ ಪದ್ಧತಿಯಿಂದ ಬರುವಂಥದ್ದು ಅಂಡ್ ಸೆಡೆಂಟ್ರಿ ಲೈಫ್ ಸ್ಟೈಲ್. ನಾವೇನು ತುಂಬಾ ಫಿಸಿಕಲ್ ಆಕ್ಟಿವಿಟಿ ಮಾಡುವುದಿಲ್ವಲ್ಲ, ಅದಕ್ಕೋಸ್ಕರ ಬರುತ್ತೆ ಇದು. ಸೊ ಇಲ್ಲಿ ಹೇಗೆ ಮೆಕ್ಯಾನಿಸಮ್ ಹೇಗಾಗುತ್ತೆ ಅಂದ್ರೆ, ಬೇಸಿಕಲಿ ನಾವೇನೇ ಆಹಾರ ತಗೊಂಡ್ರು it should get break down. ಅದು ಡೈಜೆಸ್ಟ್ ಆಗಿ ಗ್ಲೂಕೋಸ್ ಫಾರ್ಮ್ ಅಲ್ಲಿ ರಕ್ತಕ್ಕೆ ಸೇರ್ಕೊಳ್ಳುತ್ತೆ.
ಹ್ಮ್.
ರಕ್ತದಿಂದ ರಕ್ತದಲ್ಲಿ ಗ್ಲೂಕೋಸ್ ಇದ್ರೆ ನಮ್ಗೆ ಎನರ್ಜಿ ಬರಲ್ಲ. ಅದು ನಮ್ಮ ಜೀವಕೋಶಕ್ಕೆ ಸೇರ್ಬೇಕು, ಸೆಲ್ಸ್ಗೆ ಸೇರ್ಬೇಕು. ಬಟ್ ಸೆಲ್ ಸೆಲ್ಸ್ಗೆ ಗ್ಲೂಕೋಸ್ಗೆ ಡೈರೆಕ್ಟ್ ಎಂಟ್ರಿ ಕೊಡೋದಿಲ್ಲ ಅದು. So it requires a permission from insulin. Insulin ಅದಕ್ಕೆ ಪರ್ಮಿಷನ್ ಕೊಡಬೇಕು. ಸೊ ಒಂದ್ಸತಿ ಗ್ಲೂಕೋಸ್ ರಕ್ತದಲ್ಲಿ ಸೇರ್ಕೊಳ್ತು ಅಂತ ಹೇಳಿದ್ರೆ, ಇಲ್ಲಿ ಪ್ಯಾಂಕ್ರಿಯಾಸ್ ಅಲ್ಲಿ ಐಸ್ಲೆಟ್ ಆಫ್ ಲ್ಯಾಂಗರ್ ಹ್ಯಾನ್ಸ್ ಅಂತ ಇರತ್ತೆ. ಅದರಲ್ಲಿ ಬೀಟಾ ಸೆಲ್ಸ್ ಇರತ್ತೆ. ಆ ಬೀಟಾ ಸೆಲ್ಸ್ ಬಂದು ಇನ್ಸುಲಿನ್ ಉತ್ಪತ್ತಿ ಮಾಡಿಬಿಟ್ಟು ಅದನ್ನ ಮ- ರಕ್ತಕ್ಕೆ ಬಿಡುಗಡೆ ಮಾಡುತ್ತೆ.
ಹ್ಮ್ ಹ್ಮ್
ಆ ಇನ್ಸುಲಿನ್ ಬಂದು ಈ ಜೀವಕೋಶದ ಸುತ್ತ ಸೆಲ್ ಮೆಂಬ್ರೇನ್ ಏನಿರುತ್ತಲ್ಲ, ಅಲ್ಲಿ ಇನ್ಸುಲಿನ್ ಟಾರ್ಗೆಟ್ ಸೆಲ್ಸ್ ಇರುತ್ತೆ. ಆ ಆ- ಇದು especially it works like a lock and key mechanism.
Okay okay
ಈ ಟಾರ್ಗೆಟ್ ಇದಿರುತ್ತಲ್ಲ,
ಪ್ರತಿ ಜೀವಕೋಶದ ಪದರದ ಹೊರಗೆ, ಸೆಲ್ ಮೆಂಬ್ರೇನ್ ಹೊರಗೆ ಆ, ಇದಕ್ಕೆ
ಹೌದು. ಇನ್ಸುಲಿನ್ ರಿಸೆಪ್ಟಾರ್ಸ್ ಅಂತ ಹೇಳ್ತೀವಿ.
ಹ್ಮ್.
It it will receive the insulin. ಆ receptor acts like a lock. ಒಂದು ಲಾಕ್, ಈ ಇನ್ಸುಲಿನ್ ಬಂದು ಕೀ ತರ. ಸೊ ಇದೆರಡು ಒಟ್ಟಿಗೆ ಸೇರಿದ್ರೆ then it gives permission for glucose to enter the cell.
Okay, ಆ ಪಾತ್ವೆಗೆ ಸರಾಗ ಮಾಡ್ಕೊಡತ್ತೆ.
ಸರಾಗ ಮಾಡ್ಕೊಡತ್ತೆ. ಸೊ ಅವಾಗ ಅದು ಮೈಟೋಕಾಂಡ್ರಿಯಾಗೆ ರೀಚ್ ಆಗುತ್ತೆ. Mitochondria is the power house of the cell. ಅಲ್ಲಿಂದ ಎ ಟಿ ಪಿ ರಿಲೀಸ್ ಆಗುತ್ತೆ, ಅಡೆನೋಸಿನ್ ಟ್ರೈಫಾಸ್ಫೇಟ್ ಅಂತ. ಅದರಿಂದ ನಮ್ಗೆ ಎನರ್ಜಿ ಸಿಗತ್ತೆ.
ಹ್ಮ್.
So this is the whole process. But ಆದ್ರೆ ನಮ್ಮ ಸೆಡೆಂಟ್ರಿ ಲೈಫ್ ಸ್ಟೈಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಕೊಲೆಸ್ಟ್ರಾಲ್ ಬರುತ್ತೆ. ಕೊಲೆಸ್ಟ್ರಾಲ್ ಅಂದ ಕೂಡಲೇ ನಾವೇನು ಹೇಳ್ತೀವಿ, ದಪ್ಪ ಇರೋರು ಅಷ್ಟೇ, ಅವ್ರಿಗಷ್ಟೇ ಕೊಲೆಸ್ಟ್ರಾಲ್ ಇದೆ ಅಂತ. That is also wrong concept actual ಆಗಿ. ಇಂಡಿಯಾದಲ್ಲಿ ಬೇಸಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮನ್ ಎಲ್ರಿಗೂ ಒಂದು ಸಣ್ಣ ಗಣ ಗಣಪತಿ ಹೊಟ್ಟೆ ಇದ್ದೇ ಇರುತ್ತೆ. ಸೆಂಟ್ರಲ್ ಒಬೆಸಿಟಿ ಅಂತ ಹೇಳ್ತೀವಿ. ಅದೇನಂತ ಹೇಳಿದ್ರೆ, ವಿಸರಲ್ ಫ್ಯಾಟ್ ಅಂತ ಅಕ್ಯುಮುಲೇಟ್ ಆಗುತ್ತೆ ನಮ್ಮ ಆರ್ಗನ್ ಸುತ್ತ ಎಲ್ಲ. ಈಗ ಸ್ಕ್ಯಾನ್ ಮಾಡ್ಬೇಕಾದ್ರೆ ನಿಮ್ಗೆ ಗ್ರೇಡ್ ಒನ್ ಫ್ಯಾಟಿ ಲಿವರ್ ಇದೆ, ಗ್ರೇಡ್ ಟು ಫ್ಯಾಟಿ ಲಿವರ್ ಇದೆ ಅಂತ ಹೇಳೋದು ಕೇಳಿರ್ತೀವಿ ನಾವು. ಅದೆಲ್ಲ ಏನಂದ್ರೆ ವಿಸರಲ್ ಫ್ಯಾಟ್ ಅಕ್ಯುಮುಲೇಟ್ ಆಗೋದು.
ಓಕೆ
ಸೊ ಈ ವಿಸರಲ್ ಫ್ಯಾಟ್ಸ್ ಏನ್ ಮಾಡುತ್ತೆ ಅಂದ್ರೆ ಒಂದು ಕೆಮಿಕಲ್ ರಿಲೀಸ್ ಮಾಡುತ್ತೆ. ಈ ಕೆಮಿಕಲ್ಸ್ ಇಂದ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಇನ್ಸುಲಿನ್ ರಿಸೆಪ್ಟಾರ್ಸ್ ಏನಿರುತ್ತಲ್ಲ, it doesn't work ಅವಾಗ.
ಓಕೆ
ಸೊ ಅವಾಗ ಇನ್ಸುಲಿನ್ ಇದು lock and key mechanism fails there. Glucose ಪ್ರಮಾಣ ಜಾಸ್ತಿ ಆಗ್ತಿದ್ದಂಗೆನ ಈ ಪ್ಯಾಂಕ್ರಿಯಾಸು ಇನ್ಸುಲಿನ್ ಸೆಕ್ರೆಟ್ ಮಾಡ್ತಾನೆ ಇರತ್ತೆ. ಓಕೆ, ಸೊ ಇದರಿಂದ ಪ್ರೀ DIABETES ಸ್ಟೇಜ್ ಅಲ್ಲಿ ಎಸ್ಪೆಷಲಿ ನಮಗೆ ಸೆರಮ್ ಇನ್ಸುಲಿನ್ ಲೆವೆಲ್ಸ್ ಜಾಸ್ತಿ ಇರುತ್ತೆ ಇದೇ ಕಾರಣದಿಂದ.
ಅಂದ್ರೆ ಆ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಅದು Okay.
ಫೇಲ್ಸ್ there. It fails there.
Hmm hmm
so ಒಂದು ಲಾಂಗ್ ರನ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಬೀಟಾ ಸೆಲ್ಸ್ಗೆ ಸುಸ್ತ, it gets exhausted, ಸುಸ್ತಾಗುತ್ತೆ. ಸೊ ಅವಾಗ ಇನ್ಸುಲಿನ್ ಸೆಕ್ರೇಷನ್ ಕಡಿಮೆ ಆಗ್ತಾ ಬರುತ್ತೆ.
ಲಾಂಗ್ ರನ್ ಅಲ್ಲಿ. ಅಲ್ಲಿವರೆಗೂ ಸ ಇನ್ಸುಲಿನ್ ಕರೆಕ್ಟಾಗಿ ಪ್ರೊಡ್ಯೂಸ್ ಆಗತ್ತೆ.
ಹೋರಾಡ.
ಬಟ್ ನಾವೇನ್ ಅನ್ಕೊಳ್ತೀವಿ, ಇನ್ಸುಲಿನ್ ಸಾಕಾಗ್ತಾ ಇಲ್ಲ, ಸಾಕಾಗ್ತಾ ಇಲ್ಲ ಅಂತ. No, body actually produces, fights for it, but ಆ ಮೆಕ್ಯಾನಿಸಮ್ ಫೇಲ್ ಆಗತ್ತೆ.
ಹ್ಮ್.
ಸೊ ಅದನ್ನ ರಿಲೀಸ್ ಮಾಡಬೇಕು. ಸೊ ಹಾಗಾಗಿ ಬೇಸಿಕಲಿ ಆ ವಿಸರಲ್ ಫ್ಯಾಟ್ ಇರತ್ತಲ್ಲ, ಅದನ್ನ ನಾವು ಕಟ್ ಡೌನ್ ಮಾಡಬೇಕು. So again it's connects to sedentary lifestyle.
Okay okay so ಅಂದ್ರೆ ಕೊಲೆಸ್ಟ್ರಾಲ್, ಫ್ಯಾಟ್, ಫ್ಯಾಟಿ ಲಿವರ್ ಇವೆಲ್ಲವೂ ಒಂದಕ್ಕೊಂದಕ್ಕೆ ಪ್ಯಾಂಕ್ರಿಯಾಟಿಕ್ ಫೇಲ್ಯೂರ್ ಇರ್ಬೋದು, ಅದು ಇನ್ಸುಲಿನ್ ಸೆಕ್ರೇಷನ್, ಇವೆಲ್ಲವೂ ಕನೆಕ್ಟೆಡ್ ಆಗಿ ಕೆಲಸ ಮಾಡುತ್ತೆ.
ಹೌದು, ಚೈನ್ ಲಿಂಕ್ ತರ. ಹೌದು ಹೌದು ಹೌದು,
ಓಕೆ, ಸೊ ಈ ಮೆಕ್ಯಾನಿಸಮ್ ಹಾಳಾದಾಗ ಮಾತ್ರ ನಮ್ಮ ದೇಹಕ್ಕೂ ಅದು ಗೊತ್ತಾಗೋದಿಲ್ಲ, ಅಷ್ಟೊತ್ತಿಗೆ already we are trapped.
ಹಾ, S,
So ಇಂಥ ಒಂದು ಸಮಸ್ಯೆ ದೇಹದಲ್ಲಿ ಒಂದು ಮೆಕ್ಯಾನಿಸಮ್ ಫೇಲ್ಯೂರ್ ಆಗಿದೆ ಅಂತ ಗೊತ್ತಾದಾಗ ಇದಕ್ಕೆ ಟ್ರಿಗರ್ ಫ್ಯಾಕ್ಟರ್ಸ್ ಕೂಡ ಇರುತ್ತೆ. ಯಾಕಂದ್ರೆ ಇದು ಒಂದು ದಿನದಲ್ಲಿ ಆಗುವಂತಹ ಸಮಸ್ಯೆ ಅಲ್ಲ, it is a chronic failure ಅಂತ ಹೇಳ್ಬೋದು.
ಹೌದು
ಇದಕ್ಕೆ ಏನೆಲ್ಲ ಒಂದು ಕಾರಣಗಳಿರಬಹುದು? ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ನೀವು ಹೇಳಿದ ಹಾಗೆ, ಆ ಅನುವಂಶೀಯತೆ ಒಂದು ಇರಬಹುದು.
ಹೌದು ಹೌದು,
ಇನ್ನ ಏನೆಲ್ಲ ಟ್ರಿಗರ್ ಮಾಡುತ್ತೆ ಈ ರೀತಿಯಾದಂತಹ ಒಬೆಸಿಟಿ?
ಫಾಲ್ಟಿ ಡಯಟೇನೆ ಬೇಸಿಕಲಿ ಅದೇನೆ.
ಹಾ ಹಾ
ಅನುವಂಶೀಯ ಅಂತ ಹೇಳಿದ್ರು ಈಗ ಒಂದು ಮನೇಲಿ ತಂದೆ ತಾಯಿ ಮಕ್ಕಳು ಇರ್ತಾರೆ, ಬಟ್ ಆದ್ರೆ ಎಲ್ರಿಗೂ ಒಂದೇ ಫುಡ್ ಸ್ಟೈಲ್ ಇರುತ್ತೆ ಅಲ್ವಾ? ಈಗ ಐದು ಜನ ಮನೇಲಿದ್ರೆ ಐದು ಜನಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಏನೂ ಇರಲ್ಲ. They are accustomed to same idli, same dosa, ಅದೇ ರೊಟೀನ್ ಫಾಲೋ ಮಾಡಿರ್ತಾರೆ.
ಒಂದೇ ಆಹಾರ. ಹ್ಮ್
ಸೊ ಈಗ ಒಬ್ರಿಗೆ DIABETES ಇದ್ರೆ it's natural that next ಇವ್ರಿಗೂ if they follow the same food style ಬರತ್ತೆ.
hmm ಬರ್ಬೇಕಾಗಿದೆ.
ಸೊ ಅದನ್ನ ನಾವು ಅನುವಂಶೀಯ ಜೊತೆ ಫಾಲ್ಟಿ ಲೈಫ್ ಸ್ಟೈಲ್ ಕೂಡ ಅಂಡ್ ಫಾಲ್ಟಿ ಡಯಟ್ ಎಸ್ಪೆಷಲಿ, ಅದೇನೆ ಮೇನ್ ಕಾರಣ ಇದಕ್ಕೆ.
ಹ್ಮ್ ಹ್ಮ್
ಸೊ ಆಮೇಲೆ ಸೆಡೆಂಟ್ರಿ, ನಮ್ದೆಲ್ಲ ವರ್ಕ್ ಹಾಗೆ ಇದೆ, ಕೂತು ಮಾಡುವಂಥದ್ದು, ಜಾಸ್ತಿ ಫಿಸಿಕಲ್ ಆಕ್ಟಿವಿಟಿ ಮಾಡೋದಿಲ್ಲ ನಾವು ಯಾರೂ.
ಹ್ಮ್
ಹಾಗಾಗಿ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಬರ್ನ್ ಆಗಲ್ಲ.
ಓಕೆ.
ಕಾರ್ಬೋಹೈಡ್ರೇಟ್ ಬರ್ನ್ ಆಗದೆ ಇರೋದೆಲ್ಲ ಫ್ಯಾಟಾಗಿ ಕನ್ವರ್ಟ್ ಆಗಿ ಅಗೇನ್ it gets deposited.
ಹ್ಮ್ ಹ್ಮ್
ಅದು ಗ್ಲುಕೋಗಾನ್ ಮೆಕ್ಯಾನಿಸಮ್ ಅಂತಿರತ್ತೆ, ಅದರಿಂದ ವಾಪಸ್ ಎಲ್ಲ ಫ್ಯಾಟು ಡೆಪಾಸಿಷನ್ ಆಗಿ ಸ್ಟಾರ್ಟ್ ಆಗತ್ತೆ ಅದು.
ಫ್ಯಾಟ್ ಆಗುತ್ತೆ. Okay okay.